Hi hello welcome back my YouTube channel. ನೋಡಿ, ನಾನು ಗುಲಾಬ್ ಜಾಮ್ ಮಾಡುವುದನ್ನು ತೋರಿಸ್ಕೊಡ್ತೇನೆ. ಈಗಾಗಲೇ ನಾನು ಹಿಟ್ಟು ಒಂದು ಹತ್ತು ನಿಮಿಷ ಆಯಿತು ಕಲಸಿಟ್ಕೊಂಡಿದ್ದೇನೆ. ಏನೇನು ಹಾಕಿ ಕಲಸಿದ್ದೀನಿ ಅಂದರೆ ಗುಲಾಬ್ ಜಾಮ್ ಪೌಡರು ಮತ್ತು ಹಾಲು, ಒಂದು ಸಣ್ಣ ಗ್ಲಾಸ್ ಹಾಲು, ಅದು ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು. ಈ ಥರ ಕಲಸಿಟ್ಕೊಂಡಿದ್ದೀನಿ. ಈ ಥರ ರೌಂಡ್ ಮಾಡಿ ಇಟ್ಕೊಳ್ತೀನಿ ಗುಂಡುಗಳಾಗಿ. ಇಷ್ಟು ನಮ್ಗೆ ಎಷ್ಟು ಬೇಕಷ್ಟು.
The Great Festival is here with rupees three point five crore to lucky draw.
ಮನೆಯಲ್ಲೇ ಒಂದು ಹತ್ತು ನಿಮಿಷದಲ್ಲೇ ಆಗುತ್ತೆ ಇದು ಗುಲಾಬ್ ಜಾಮ್, ರುಚಿಕರವಾದ ಗುಲಾಬ್ ಜಾಮ್.
Offers. Hurry!
ನೋಡಿ, ಈ ಥರ ಎಲ್ಲ ನಾನು ಮಾಡಿ ಇಟ್ಕೊಂಡಿದ್ದೇನೆ. ನಮ್ಗೆ ಎಷ್ಟು ದೊಡ್ಡದು ಬೇಕಷ್ಟು ಮಾಡ್ಕೋಬೋದು. ಈ ಥರ ಎಲ್ಲ ನಾನು ಮಾಡಿ ಇಟ್ಕೊಂಡಿದ್ದೇನೆ ರೌಂಡು. ನಿಮ್ಗೆ ಎಷ್ಟು ಬೇಕಷ್ಟು ದಪ್ಪಾಗಿ ಮಾಡ್ಕೋಬೋದು. ನಾನೀಗ ಗ್ಯಾಸ್ ಆನ್ ಮಾಡಿಕೊಳ್ತೇನೆ. ಈಗ ಎಣ್ಣೆ ಹಾಕಿಕೊಳ್ತೇನೆ. ಹಾಕಿಕೊಳ್ಳೋಣ. ಜಾಮೂನು ಹುರಿಯುವುದಕ್ಕೆ ಎಷ್ಟು ಬೇಕಷ್ಟು ಎಣ್ಣೆ. ನೋಡಿ, ಈಗ ಎಣ್ಣೆ ಕಾದಿದೆ. ನೋಡೋಣ ಒಂದು ಹಾಕ್ಕೊಂಡು. ಸಣ್ಣ ಉರಿಯಲ್ಲಿ ನಾವು ಇದನ್ನು ಬೇಯಿಸ್ಕೋಬೇಕು.
ಇನ್ನಷ್ಟು ಪರಿಮಳ, ಇದರಿಂದ ಮನಸ್ಸು ಆಗುತ್ತೆ ಸಾಫ್ಟ್. ಟಚ್ ಡಬಲ್ ಟಚ್ ಪರಿಮಳ.
ನೋಡಿ, ಈ ಥರ ಬ್ರೌನ್ ಕಲರ್ ಆಗಿದೆ ಚೆನ್ನಾಗಿ. ಇನ್ನೂ ಒಂದು ಐದು ನಿಮಿಷ ಇರಲಿ. ಈ ಥರ ಚೆನ್ನಾಗಿ ಆದಮೇಲೆ ತೆಗೆದುಕೊಳ್ಳೋಣ. ಈಗ ಮತ್ತೊಂದು ಸಲ ನಾನು ಹುರಿದಿಟ್ಕೊಳಕತ್ತೀನಿ. ನೋಡಿ, ಒಂದು ಒಂದು ಸಲ ಹಾಕ್ಕೊಂಡಿದ್ದೇನೆ, ಈಗ ಎರಡನೇ ಸಲ.
ಜೆ ಪಿ
ನೋಡಿ, ಎಲ್ಲ ಎಣ್ಣೆಯಲ್ಲಿ ಈ ಥರ ಎಲ್ಲ ಲಾಸ್ಟ್ಗೆ ಬೆಂದ ಮೇಲೆ ಈ ಥರ ನೊರೆ ನೊರೆ ಎಲ್ಲ ಹೋಗ್ತದೆ ನೋಡು, ಅವಾಗ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ.
ನಾನು ಯಾರು ಅನ್ನೋದು ಆದಷ್ಟು ಬೇಗ ಗೊತ್ತಾಗುತ್ತೆ. ಆದ್ರೆ ನೀವ್ಯಾರು ಅನ್ನೋದು ಎಲ್ರಿಗೂ ಗೊತ್ತು. ಸಂಧ್ಯಾ ಮೋಸ
ಫಸ್ಟಿಗೆ ಹಾಕಿದಾಗ ಜಗ್ಗಿ ನೊರೆ ನೊರೆ ಇರ್ತದೆ, ಬರಬರ್ತಾ ಚೆನ್ನಾಗಿ ಬೆಂದಂಗೆಲ್ಲ ಈ ನೊರೆ ಎಲ್ಲ ಹೋಗ್ಬಿಟ್ಟಿರ್ತದೆ.
ಸಂಧ್ಯಾ ಜೀವ ಹೋಗೋಕೆ ಕಾರಣ ಆದ್ಲು. ಆದ್ರೆ ಸಂಧ್ಯಾ ಸತ್ತೋದ್ಲು.
ಇಷ್ಟಾದಮೇಲೆ ನಾವು ತೆಗೆದುಕೊಳ್ಳೋಣ.
ಈಕಡೆ ಬಾರ್ಗವಿ ಸೋತ್ ಹೋದ್ಲು ಅಂತ ಖುಷಿಯಾಗಿದ್ದೀವೇನೋ ಅಂತ.
ಎಷ್ಟು ಚಂದಾಗಿ ಒಂದು ಪ್ಯಾಕೆಟ್ ಗುಲಾಬ್ ಜಾಮೂನ್ ಹಿಟ್ಟಿನಿಂದ ಈ ಥರ ಮಾಡಿದ್ದೀವಿ.
ಚಿಂತೆ.
ಸಕ್ಕರೆ ಪಾಕ ಮಾಡಿಕೊಳ್ಳೋಣ.
ಥಿಯರಿ ಎಲ್ಲಿಂದ ಬರುತ್ತೆ ಜೆ ಪಿ?
ಒಂದು ಬೋಗಣಿ ಇಟ್ಕೊಂಡು
ಸಂಧ್ಯಾ ನಿಜವಾಗ್ಲೂ
ಒಂದು ಗ್ಲಾಸ್ ನೀರು ಹಾಕೊಳ್ಳೋಣ. ನೋಡಿ, ನೀರು ಕುದಿಯಕತ್ತದ. ಈಗ ಇದಕ್ಕೆ ಒಂದು ಬಾಲು ಒಂದು ಬಟ್ಲ ಸಕ್ಕರೆ ಹಾಕ್ಕೊಳ್ತೇನೆ. ನಮ್ಗೆ ಎಷ್ಟು ಬೇಕಷ್ಟು ಸ್ವೀಟ್ ಜಾಸ್ತಿ ತಿನ್ನೋಂಗಿತ್ತಂದರೆ ಇನ್ನೊಂದು ಅರ್ಧ ಹಾಕ್ಬೋದು. ನಾನು ಒಂದು ಮೇಲೆ ಅರ್ಧ ಬಟ್ಲ ಹಾಕ್ಕೊತೇನೆ.
ತೋರಿಸ್ಕೊಳ್ಳೋದು ಎಲ್ಲ ಮಾಡಿದ್ರೆ
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಕರಗೋ ತನಕ ನಾವು ಬಿಡೋಣ. ಆಮೇಲೆ ಸಕ್ಕರೆ ಕರಗಿದ ನಂತರ ಸ್ವಲ್ಪ ಏಲಕ್ಕಿ ಕುಟ್ಟಿ ಹಾಕ್ಕೊಂಡು ಇವು ಗುಂಡು ಈಗ ನೋಡಿ, ಚೆನ್ನಾಗಿ ನೀರು ಕುದಿಯಕತ್ತದ. ಈಗ ನಾನು ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ತೇನೆ. ನೋಡಿ, ಇದು ಏಲಕ್ಕಿ ಪುಡಿ ಹಾಕೋದ್ರಿಂದ ಸ್ಮೆಲ್ಲು ಚೆನ್ನಾಗಿ ಬರ್ತದೆ ಘಮ. ಈಗ ಮಾಡಿಟ್ಕೊಂಡಂಥ ಗುಲಾಬ್ ಜಾಮೂನು ಹಾಕಿ ಒಂದು ಐದು ನಿಮಿಷ ಬಿಟ್ಟು ಬಂದ್ ಮಾಡಿ. ಇದು ನೀರೆಲ್ಲ ಜಾಮೂನು ಎಲ್ಲ ನೀರೆಲ್ಲ ಹಿಡ್ಕೊಂತದಲ್ಲ, ಚೆನ್ನಾಗಿ ಆಗ್ತದೆ.
ಈಗ ತಾನೇ
ಮತ್ತು ಟೈಮ್ ನೋಡಿ ಗುಂಡು ಹೆಂಗಿದೆ, ಚೆನ್ನಾಗಿದೆ ಜನನಿ?
ಅದಕ್ಕೆ ವ್ರತ ಮಾಡ್ತಿದ್ದೀನಿ.
ಸೂಪರ್ ಮಮ್ಮಿ,
ನಾನು ವ್ರತ ಮಾಡ್ತಾ ಇದ್ದೀನಿ.
ಸೂಪರ್ ಆಗ್ಯದ.
ನೀವು ನಂತರನೇ ನಾನು ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು
ಅಲ್ಲಿ ಹಿಂಗೆ ತೋರ್ಸು, ಅಲ್ಲಿ ಹಾಯ್ ಏನು ಗುಂಡು ಜನನಿ ಹಾಯ್ ಸೂಪರ್ ಅನು.
ನದಿ ಕಟ್ಟೆಗೆ ಹೋಗಿ ಪ್ರದಕ್ಷಿಣೆ ಹಾಕಿ ನನ್ನ ಒದ್ದೆ ಬಟ್ಟೆ ಆರೋದಕ್ಕೂ ಮುಂಚೆನೆ ಆ, ನೆಲದ ಮೇಲೆ ಒಂದು ಹೊತ್ತು ಫಲಹಾರ ತಿಂತಾ ಇದ್ದೀನಿ. ಗೌ, ನೀವು ಹಾಗೆ ತಾನೇ?
ಅಲ್ಲಿ ನೋಡಿ, ಗುಲಾಬ್ ಜಾಮೂನ್ ಈ ಥರ ಆಗಿದೆ, ಚೆನ್ನಾಗಾಗಿದೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.